ಇನ್ನು ದರ್ಶನ್ ಮನೆಯಾಯಿತು, ಜೊತೆಗೆ ಮೈಸೂರು ಬಳಿಕ ಮತ್ತೊಂದು ಕಡೆ ಮಹಜರನ್ನ ನಡೆಸಿದ್ದಾರೆ. ಮನೆ, ದರ್ಶನ್ನ ಮನೆ ಮೈಸೂರು, ಅದಾದ ನಂತರ ಮತ್ತೊಂದು ಕಡೆಯಲ್ಲಿ ಮಹಜರು ನಡೆದಿದೆ. ಕೊಲೆ ನಡೆದ ಸ್ಥಳ ಪಟ್ಟಣಗೆರೆ ಶೆಡ್ನಲ್ಲಿ ಮತ್ತೆ ಮಹಜರು ನಡೆಸಿದ್ದಾರೆ. ಆರೋಪಿ ರಾಜು ಅಲಿಯಾಸ್ ಧನ್ರಾಜ್ನನ್ನ ಕರೆತಂದು ಮಹಜರು ನಡೆಸಿದ್ದಾರೆ. ಈ ಬಾರಿ ಧನ್ರಾಜ್ ಒಬ್ಬನನ್ನೇ ಕರ್ಕೊಂಡು ಬಂದಿದ್ದಾರೆ ಪೊಲೀಸರು ಸ್ಥಳ ಮಹಜರಿಗೆ. ರೇಣುಕಾ ಸ್ವಾಮಿಗೆ ಕರೆಂಟ್ ಶಾಕ್ ಕೊಟ್ಟಿದ್ದ ವ್ಯಕ್ತಿ ಈತ ಧನ್ರಾಜ್. ಮೆಗ್ಗಾರನ್ನ ಹೊಂದಿದ್ನಲ್ಲ ಆತ. ಮೆಗ್ಗಾರ್ ಡಿವೈಸ್ ಅನ್ನ ಬಳಸಿ ಕರೆಂಟ್ ಶಾಕ್ ಕೊಟ್ಟಿದ್ದಂತ ಧನ್ರಾಜ್, ನಂದೀಶ್ ಜೊತೆಗೆ ಸೇರಿ ಕರೆಂಟ್ ಶಾಕ್ ಕೊಟ್ಟಿದ್ದ ಈ ಆರೋಪಿ ಇದೀಗ ಧನ್ರಾಜ್ನನ್ನ ಕರ್ಕೊಂಡು ಬಂದು ಮಹಜರು ಮಾಡಿದ್ದಾರೆ ಕಾಕಿ. ಕೇವಲ ದರ್ಶನ್ ಮನೆ ಹಾಗೆ ಮೈಸೂರು ರಾಡಿಸನ್ ಹೋಟೆಲ್ ಮಾತ್ರ ಅಲ್ಲ, ಅದಾದ ನಂತರ ಮತ್ತೊಂದು ಕಡೆ ಅಂತ ಹೇಳಿದ್ರೆ ಪಟ್ಟಣಗೆರೆ ಶೆಡ್ ನಲ್ಲಿ ಇವತ್ತು ಮತ್ತೆ ಮಹಜರಿಗೆ ಕರ್ಕೊಂಡು ಬಂದಿದ್ದಾರೆ. ಈ ಬಾರಿ ಒಬ್ಬನೇ ಆರೋಪಿಯನ್ನ ಕರೆತಂದಿದ್ದಾರೆ, ಅದು ಧನ್ರಾಜ್ ಅಂತ. ಆತನ ಪಾತ್ರ ಏನಂತ ಹೇಳಿದ್ರೆ ಮೆಗ್ಗಾರ್ ಇತ್ತು ಆತನ ಜೊತೆ, ಅದರಿಂದ ಕರೆಂಟ್ ಶಾಕ್ ಅನ್ನ ಕೊಟ್ಟಿದ್ದಾನೆ ರೇಣುಕಾ ಸ್ವಾಮಿಗೆ ಕೊಲೆ ಮಾಡೋದಕ್ಕೂ ಮುಂಚಿತವಾಗಿ ಅನ್ನುವಂಥದ್ದು ಮಾಹಿತಿ ಇತ್ತಲ್ಲ. ಹಾಗಾಗಿ ಧನ್ರಾಜನ್ನ ಮಾತ್ರ ಕರ್ಕೊಂಡು ಬಂದು ಇವತ್ತು ಮಹಜರು ಮಾಡಿದ್ದಾರೆ, ಒಬ್ಬನನ್ನೇ ಕರ್ತಂದಿದ್ದಾರೆ. ಈತ ರೇಣುಕಾ ಸ್ವಾಮಿಗೆ ಕರೆಂಟ್ ಶಾಕ್ ಕೊಟ್ಟಿದ್ದ. ಮೆಗ್ಗಾರ್ ಡಿವೈಸ್ ಈತನ ಬಳಿ ಇತ್ತು, ಚೈನಾ ಡಿವೈಸ್ ಅದನ್ನ ತರಿಸ್ಕೊಂಡಿದ್ನಂತೆ, ಆತನ ಹತ್ರನೇ ಇಟ್ಕೊಂಡಿದ್ನಂತೆ. ಕೇವಲ ಇದೊಂದು ಕೃತ್ಯದಲ್ಲಿ ಮಾತ್ರ ಅಲ್ಲ, ಈ ಹಿಂದೆ ಕೂಡ ಬಳಸಿರ್ಬೋದು ಅನ್ನುವಂಥ ಶಂಕೆ ಇದೆ. ಜೊತೆಗೆ ವಿಚಾರಣೆ ಸಂದರ್ಭದಲ್ಲಿ ಭಯ ಬಿದ್ದು ಇನ್ನೇನೇನ್ ವಿಚಾರಗಳನ್ನ ಬಾಯಿ ಬಿಟ್ಟಿದ್ದಾನೋ ಗೊತ್ತಿಲ್ಲ. ಇದೀಗ ರಾಜು ಅಲಿಯಾಸ್ ಧನ್ರಾಜ್ನ ಕರ್ಕೊಂಡು ಬಂದು ಸ್ಥಳ ಮಹಜರು ಮಾಡಿದ್ದಾರೆ. ಏನ್ ಮಾಡ್ದ ಏನು ಅಂತ ನಂದೀಶ್ ಜೊತೆಗೆ ಸೇರ್ಕೊಂಡು, ರಾಜು ಅಲಿಯಾಸ್ ಧನ್ರಾಜ್ ಹಾಗೆ ನಂದೀಶ್ ಇವರಿಬ್ರು ಜೊತೆಯಲ್ಲಿ ಸೇರ್ಕೊಂಡು ಕರೆಂಟ್ ಶಾಕ್ ಅನ್ನ ಕೊಟ್ಟಿದ್ದಂತ ಆರೋಪಿಗಳಿವರು. ಇದೀಗ ಧನ್ರಾಜ್ ಒಬ್ಬನನ್ನೇ ಕರ್ಕೊಂಡು ಬಂದು ಸ್ಥಳ ಮಹಜರನ್ನ ಮಾಡಿದ್ದಾರೆ. ಅವತ್ತಿನ ದಿನ ಏನಾಯ್ತು ಏನು ಅನ್ನೋದನ್ನ ಆತ ಬಾಯಿ ಬಿಟ್ಟಿರ್ತಾನೆ ವಿಚಾರಣೆಯ ಸಂದರ್ಭದಲ್ಲಿ, ಹೇಗಾಯ್ತು ಅನ್ನೋದನ್ನ ಇವತ್ತು ಸ್ಥಳ ಮಹಜರು ಸಂದರ್ಭದಲ್ಲಿ ಎಲ್ಲವನ್ನೂ ಕೂಡ ಕೇಳ್ತಾರೆ. ಜೊತೆಗೆ ಅದನ್ನು ತೋರಿಸ್ಬೇಕಾಗತ್ತೆ, ಎಲ್ಲಿ ಹೇಗ್ ಮಾಡ್ದ ಅನ್ನೋದನ್ನು ಕೂಡ ಹೇಳ್ಬೇಕಾಗತ್ತೆ. ಮೆಗ್ಗಾರ್ ಅನ್ನುವಂತ ಶಾಕಿಂಗ್ ಎಕ್ವಿಪ್ಮೆಂಟ್ ಈತನ ಬಳಿ ಇತ್ತು, ಅದನ್ನ ಈತನೇ ಖರೀದಿಸಿದ್ದ ಅನ್ನೋದನ್ನು ಕೂಡ ವಿಚಾರಣೆಯ ಸಂದರ್ಭದಲ್ಲಿ ಬಾಯಿ ಬಿಟ್ಟಿದ್ದಾನೆ. ಬಟ್ ರೇಣುಕಾ ಸ್ವಾಮಿ ಮೇಲೆ ಹೇಗದರ ಪ್ರಯೋಗವನ್ನ ಮಾಡಿದ್ದಾನೀತ ಅನ್ನೋದನ್ನು ಕೂಡ ಹೇಳಬೇಕಾಗತ್ತೆ. ಇವೆಲ್ಲವೂ ಕೂಡ ಹೊರಬಂದಿದ್ದಕ್ಕೆ ಇವತ್ತು ಧನ್ರಾಜ್ ಒಬ್ಬನನ್ನೇ ಕರ್ಕೊಂಡು ಬಂದು ಸ್ಥಳ ಮಹಜರನ್ನ ನಡೆಸಿದ್ದಾರೆ, ರಾಜು ಅಲಿಯಾಸ್ ಧನ್ರಾಜ್ ಅಂತ. ಇಷ್ಟು 17 ಜನ ಆರೋಪಿಗಳಲ್ಲಿ ಈತ ಕೂಡ ಒಬ್ಬ. ಈತ ಏನ್ ಮಾಡಿದ್ದ ಅಂತ ಹೇಳಿದ್ರೆ ರೇಣುಕಾ ಸ್ವಾಮಿಗೆ ಕರೆಂಟ್ ಶಾಕ್ ಅನ್ನ ಕೊಟ್ಟಿದ್ದ.